ಹಾಯ್ ಎಲ್ಲರಿಗೂ ನಮಸ್ಕಾರ. ಫನ್ ಫುಡ್ M2 ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವಂಥ ಚೀಸ್ ಕೇಕ್ ಕಡಿಮೆ ಸಾಮಗ್ರಿಗಳನ್ನ ಬಳಸ್ಕೊಂಡು ಮಾಡುವಂಥದ್ದು. ಯಾವುದೇ ರೀತಿ ಇನ್ಸ್ಟಾಗ್ರಾಮಲ್ಲಾಗಲಿ ಅಥವಾ ಯೂಟ್ಯೂಬಲ್ಲಿ ಶಾರ್ಟ್ಸಲ್ಲಾಗಲಿ ತುಂಬ ವೈರಲ್ ಆಗಿತ್ತು. ನಾವು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಔಟ್ಪುಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಬನ್ನಿ ಹೇಗೆ ಮಾಡೋದು ನೋಡೋಣ. ಈ ಚೀಸ್ ಕೇಕ್ ಮಾಡೋದಕ್ಕೆ ಚಾಕ್ಲೇಟ್ಸ್ ಮತ್ತು ಬಿಸ್ಕೆಟ್, ನಾನು ಗುಡ್ಡೆ ಬಿಸ್ಕೆಟ್ ಯೂಸ್ ಮಾಡ್ತಾಯಿದ್ದೀನಿ. ಬೆಣ್ಣೆ, ನಿಂಬೆಹಣ್ಣು, ಅಮೂಲ್ ಫ್ರೆಶ್ ಕ್ರೀಮ್, ಸ್ವಲ್ಪ ಹಾಲು ಬೇಕಾಗುತ್ತೆ. ಮೊದಲಿಗೆ ಹಾಲನ್ನ ಸ್ಟವ್ ಮೇಲಿಟ್ಟು ಕಾಯೋದಕ್ಕಿಟ್ಟು ಅದ್ರ ಮೇಲೆ ನಿಂಬೆಹಣ್ಣನ್ನ ಹಿಂಡಿ ಹಾಲು ಒಡೆಯೋದಕ್ಕೆ ಬಿಡ್ತಾಯಿದ್ದೀನಿ. ಹಾಲು ಪೂರ್ತಿಯಾಗಿ ಒಡೆದ ಮೇಲೆ ಒಂದು ಬೌಲ್ಗೆ ಒಂದು ಬಟ್ಟೆ ಹಾಕಿ ಅದನ್ನು ಶೋಧಿಸಿ ಸಪ್ರೇಟಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಮ್ಮ ಚೀಸ್ ಮೇನ್ ಬೇಸ್ ಚೀಸ್ದೇನಿದೆ ಅದು ರೆಡಿ ಇದೆ. ಈ ಕಡೆಗೆ ಚಾಕ್ಲೇಟ್ ಮೆಲ್ಟ್ ಆಗೋದಕ್ಕೆ ಇಡ್ತಾ ಇದ್ದೀನಿ. ಇದು ನಾನಿಲ್ಲಿ ಡೈರಿ ಮಿಲ್ಕು ಮತ್ತು ಡಾರ್ಕ್ ಚಾಕ್ಲೇಟ್ ಎರಡನ್ನೂ ತೊಗೊಂಡು ಮಿಕ್ಸ್ ಮಾಡಿ ಅದನ್ನು ಮೆಲ್ಟ್ ಆಗೋದಕ್ಕೆ ಇಡ್ತಾ ಇದ್ದೀನಿ. ಚಾಕ್ಲೇಟ್ ಮೆಲ್ಟ್ ಆಗೋ ಅಷ್ಟರಲ್ಲಿ ಬಿಸ್ಕೆಟ್ನೆಲ್ಲ ಪೌಡ್ರು ಮಾಡಿಟ್ಕೊಂಡು ಅದಕ್ಕೆ ಬೆಣ್ಣೆನ ಕರಗಿಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಬೆಣ್ಣೆ ಹಾಕಿ ಕಲಿಸ್ತಾ ಇದ್ದೀನಿ ಬಿಸ್ಕೆಟ್ ಪೌಡ್ರಿಗೆ. ಪೂರ್ತಿ ಗಟ್ಟಿ ಆಗೋದೇನು ಬೇಡ, ಪೌಡ್ರು ಪೌಡ್ರು ರೀತಿಯಲ್ಲಿದ್ರೇ ಸಾಕು. ಈ ಮಿಶ್ರಣನ ಒಂದು ಟ್ರಾನ್ಸ್ಪರೆಂಟ್ ಬಾಕ್ಸ್ಗೆ ಹಾಕಿ ಅದನ್ನು ಸೆಟ್ ಮಾಡಬೇಕು. ಒಂದು ಸ್ಪೂನಲ್ಲಿ ಪ್ರೆಸ್ ಮಾಡ್ತಾ ಮಾಡ್ತಾ ನಿಧಾನಕ್ಕೆ ಸೆಟ್ ಆಗೋದಕ್ಕೆ ಬಿಡಬೇಕು. ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಬಿಸ್ಕೆಟ್ ಪೌಡ್ರು ಮತ್ತು ಬೆಣ್ಣೆ ಏನು ಮಿಕ್ಸ್ ಮಾಡಿರ್ತೀವಲ್ಲ ಅದೆಲ್ಲ ನೀಟಾಗಿ ಕೂರಬೇಕು ಕೆಳಗಡೆಗೆ. ಇನ್ನು ಮತ್ತೆ ಮಿಕ್ಸಿ ಜಾರ್ಗೆ ಹಾಲು ಒಡೆದೋಗಿರೋದನ್ನ ಏನು ಎತ್ತಿಟ್ಕೊಂಡಿದ್ವಿ, ಚೀಸ್ ಅಂತ ಹೇಳಿದ್ವಲ್ಲ ಅದು, ಅದನ್ನು ಮತ್ತೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೊಂದು 2 ಸ್ಪೂನ್ ಕಲ್ಸಕ್ಕರೆ, ಸ್ವಲ್ಪ ಫ್ರೆಶ್ ಕ್ರೀಮ್ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ಪೌಡ್ರದ್ದು ಏನು ಬೇಸಿತ್ತು ಅದರ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ನಿಧಾನಕ್ಕೆ ಪೂರ್ತಿ ಸ್ಪ್ರೆಡ್ ಮಾಡಬೇಕು.
ಇದೀಗ ರೆಡಿಯಾಗಿದೆ. ಇದ್ರ ಮೇಲೆ ಚಾಕ್ಲೇಟ್ ಮೆಲ್ಟ್ ಮಾಡಿಟ್ಟಿದ್ವಿ ಚಾಕ್ಲೇಟ್ನ, ಅದನ್ನು ಕೂಡ ನೀಟಾಗಿ ಸ್ಪ್ರೆಡ್ ಮಾಡಬೇಕು. ಈ ರೀತಿ ಮೂರನ್ನು ನೀಟಾಗಿ ಸ್ಪ್ರೆಡ್ ಮಾಡಿ ಇಟ್ಕೋಬೇಕು. ಕೆಳಗಡೆ ಫಸ್ಟಿಗೆ ಹಾಕಿದ್ದು ಬಿಸ್ಕೆಟ್ ಪೌಡ್ರ್ ಲೇಯರು, ಅದ್ರ ಮೇಲೆ ಹಾಲಿಂದು ಒಡೆದ್ಬಿಟ್ಟು ಏನು ಲೇಯರ್ ಮಾಡಿದ್ವಿ ಚೀಸ್ ಲೇಯರು, ಮೇಲೆ ಚಾಕ್ಲೇಟ್ ಲೇಯರು, ಮೂರನ್ನು ನೀಟಾಗಿ ಒನ್ ಬೈ ಒನ್ ಈ ರೀತಿ ಸ್ಪ್ರೆಡ್ ಮಾಡಿ ಇಡಬೇಕು. ಚಾಕ್ಲೇಟ್ ಲೇಯರ್ ಕೂಡ ಮುಗ್ದಿದೆ. ಇದನ್ನು ನೀಟಾಗಿ ಕವರ್ ಮಾಡಿ ಫ್ರಿಜ್ಜಲ್ಲಿ ಒಂದು 5 ಗಂಟೆಗಳ ಕಾಲ ಫ್ರೀಸ್ ಆಗೋದಕ್ಕೆ ಬಿಡಬೇಕು. ಅದು ಲೇಯರ್ ನೋಡಿ, ಕೆಳಗಡೆ ಬಿಸ್ಕೆಟು ಮತ್ತು ವೈಟು, ಆಮೇಲೆ ಚಾಕ್ಲೇಟ್ ಲೇಯರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಲೇಯರ್ಸ್ ಅದು. ನಾವು ರಾತ್ರಿ ಮಾಡಿಟ್ಟು ಬೆಳಗ್ಗೆ ಓಪನ್ ಮಾಡ್ತಾ ಇದ್ದೀವಿ. ವೈರಲ್ ಚೀಸ್ ಕೇಕ್ ರೆಡಿಯಾಗಿದೆ. ಇದ್ರ ಮೇಲೆ ಸ್ವಲ್ಪ ಬಿಸ್ಕೆಟ್ ಪೌಡ್ರನ್ನ ಉದುರಿಸ್ತಾ ಇದ್ದೀನಿ. ನೋಡೋದಕ್ಕೆ ಮಾತ್ರ ಚೀಸ್ ಕೇಕ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಆ ಬಾಕ್ಸಿಂದ ನೀಟಾಗಿ ಅದನ್ನು ಅನ್ಮೋಲ್ಡ್ ಮಾಡಿ ನೋಡಿ, ಈ ರೀತಿ ಇದೆ ಚೀಸ್ ಕೇಕ್. ಹಾಗೆ ನನ್ನ ಮಗ ಇಲ್ಲಿ ಟೇಸ್ಟ್ ನೋಡ್ತಾ ಇದ್ದಾನೆ, ಅವನಿಗಂತೂ ತುಂಬಾ ಇಷ್ಟ ಆಯಿತು. ಈ ವೈರಲ್ ಚೀಸ್ ಕೇಕ್ ಸಕ್ಸಸ್ಫುಲ್ಲಾಗಿ ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.